ಓಹೋ, ಸೀಕ್ರೆಟ್ ಸಾಂತ ಗಿಫ್ಟ್ ಬಂದಿದೆ. ಗಿಫ್ಟ್ ಇಷ್ಟು ದೊಡ್ಡ ಗಿಫ್ಟು, ಇಷ್ಟು ದೊಡ್ಡ ಗಿಫ್ಟು. ಪವಿತ್ರ ಸೂರ್ಯವಂಶಿ. ನೋಡಿ, ನ್ಯೂಸ್ಗಂತ ನಾನು ಬಂದರೆ ನನಗೆ ಸೀಕ್ರೆಟ್ ಸಾಂತ ಗಿಫ್ಟ್ ಬಂದಿದೆ. ನ್ಯೂಸ್ ಮುಗಿಸ್ಕೊಂಡು ಓಪನ್ ಮಾಡೋಣ.
ಹಾಂ ಹಾಂ Start ಮಾಡಿದೆ ನಾನು ಅವಾಗಲೇ.
ರೆಡಿ? Get ready, start. ನನಗೆ ಎಷ್ಟು ದೊಡ್ಡ ಸೀಕ್ರೆಟ್ ಸಾಂತ ಗಿಫ್ಟ್ ಬಂದಿದೆ, ನೋಡೋಣ ಬನ್ನಿ. ಏನು ಏನಿದೆ ಇದ್ರೊಳಗೆ? ಖಾಲಿ ಬಾಕ್ಸ್ ಇದ್ಬಿಟ್ರೆ ಅಷ್ಟು ದೊಡ್ಡ.
ವಾವ್ ಮ್ಯಾಮ್.
ವಾವ್, ನೋಡಿ ಸೀಕ್ರೆಟ್ ಸಾಂತ.
ಯಾರು ಕೊಟ್ಟಿರ್ಬೋದು?
ನೀವು ನೋಡೋಕೆ ಎಷ್ಟು ಬ್ಯೂಟಿಫುಲ್ ಅಷ್ಟೇ ನಿಮ್ಮ ಮನಸ್ಸು ಕೂಡ beautiful. Thank you secret Santa. ಇಲ್ಲೊಂದೇನೋ ಇದೆ, ಓದ್ತೀನಿ ರೀ. ನಿನ್ನ ಸುಂದರ ಮೊಗವ ನೋಡಿ ನಾಚಿದೆ ಈ ಜಗವು, ಸಪ್ಪೆಯೇ ಮೈ ಮರೆತು ನಿನ್ನ ಉಸಿರಿನ ದಗವ ಒಡೆದು ಕೇಳುತ್ತಿದೆ ಕಾಮನ ಬಿಲ್ಲು, ಏಕೆ ಇಷ್ಟು ಸುಂದರ ನೀನು ಎಂದು. ಪವಿತ್ರ ಸೂರ್ಯವಂಶಿ.
ಮದುವೆ ಆದವರಿಗೆಲ್ಲ ಹಿಂಗೆ.
ಬಸ್ಸು ಹೊಟ್ಟೆ ಉರಿತಾ ಇದೆ, ಮದುವೆ ಆಗಿರೋರ್ಗೆಲ್ಲ ಈ ಥರದ ಲೈನು ಬರೀತೀರಾ ಅಂತ. ಸೊ ಓಪನ್ ಮಾಡ್ತಾ ಇದ್ದೀನಿ.
ಅದು ಹಾಕೊಳ್ಳಿ, ಹಾಕೊಂಡು ಓಪನ್ ಮಾಡಿ.
Secret Santi, secret Santa gift open ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹುಷಾರಾಗಿ ಓಪನ್ ಮಾಡ್ತೀನಿ.
ಅಯ್ಯೋ, ನಾನು ಅಡ್ಡ ಬಂದ್ಬಿಟ್ಟೆ.
ಸುಮ್ಮನೆ ಇರು ಮಲ್ಲಿ. ಸೀಕ್ರೆಟ್ ಸಾಂತ ಗಿಫ್ಟ್ ನೀನಂತೂ ಕೊಟ್ಟಿಲ್ಲ, ನೀನೇ ಕೊಟ್ಬಿಟ್ಟೆ ಹೆಂಗೆ? ಇಷ್ಟು ದಿನ ಆದ್ಮೇಲೆ ಬಂದಿದ್ದೀನಿ ಅಂತ. ಇದು ಬಾಕ್ಸ್ ಬಾಕ್ಸೇ ಇದೆ.
ವಾ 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 ಅನ್ನಿ ಅವ್ರು ಹೇಳ್ತಾ ಇದ್ರೆ.
ನಾನು ಹಿಂಗೆ ಹಾಕ್ತೀನಿ ಆಡಿಯೋ, ನೀವು ವಾ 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 ಅನ್ನು. ಸ್ನೇಹ ನೋಡಿ, ಬ್ಯಾಕ್ಗ್ರೌಂಡಲ್ಲಿ ಸ್ನೇಹ ಅಂದೇ ವಾಯ್ಸ್ ಕೊಡ್ತಾ ಇರೋದು.
ಸರಿ ನೋಡೋಣ.
ಬಸ್ಸು ಕ್ಯೂರಿಯಾಸಿಟಿ, ಬಸ್ಸನ್ ಕ್ಯೂರಿಯಾ.
ಬೇಗ ತೆಗೀರಿ ಮ್ಯಾಮ್.
ಒಂದು ನಿಮಿಷ
ನಾನು ಬರ್ಲಾ? ಚಾಕು ತಗೊಬರ್ತೀನಿ.
ಹಲೋ, ಹಾಂ, ಅಂದ್ರೆ ಹಾಕಿದ್ರಾ?
ನೀಟಾಗಿ ಮಾಡೋಣ.
ಯಾರು ಯಾರು
ಯಾರು ಮಾಡಿಪ್ಪ?
ಏ ಇದ್ಯಾವುದೋ ಪಾತ್ರೆ ಇದ್ದಂಗೆ ಐತೆ ಗೈಸ್. ಪಾತ್ರೆ ಅಡುಗೆ ಮಾಡಲಿ ಚೆನ್ನಾಗಿ ಅಂತ
ಹಳೆ
ಏನು ಅಲ್ಲಿಂದ
ಸೀಕ್ರೆಟ್ಸ್ ಅಂತ.
ಪಾತ್ರೆ ಹಳೆ
ಹಳೆ ಪಾತ್ರೆ, ಹಳೆ ಕಬ್ಬಿಣ. ಸೀಕ್ರೆಟ್ಸ್ ಅಂತಾಗೂ ಗೊತ್ತಾಗೋಯ್ತಾ ನಾನು ಎಷ್ಟೊಂದು ಅಡುಗೆ ಮಾಡ್ತೀನಿ ಅಂತ.
ಒಂಚೂರು ಮೇಲೆ ಒಂಚೂರು ಮೇಲೆ ಕಳಿಸ್ತೀನಿ ತಡ್ರಿ ಮೇಡಮ್, ಒಂದು ನಿಮಿಷ ಹಂಗೆ ಇಟ್ಕೊಂಡು.
ಓ, ಓಪನ್ ಮಾಡೋಕ್ಕಾಗ್ತಿಲ್ವೇ?
ಹ್ಞೂ ಸರಿ, ನಾನು ನಾನು ಕಳಿಸ್ತೇನೆ ನಾನು ಕಳಿಸ್ತೇನೆ. ಪಾಯಿಂಟ್ ಜವಾಬ್ದಾರಿ ನಂದು, ವಿಡಿಯೋ
ಪಾಸ್ ಮಾಡ್ಲಾ?
ಬೇಡ ತಡಿ, ಫುಲ್ ಹಾಕ್ಬೇಕು.
ಇರಿ, ಕೂತ್ಕೋತೀನಿ ಮೇಲೆ.
ಏಯ್ ಕೂರ್ಬೇಡ. ಕರೆಕ್ಟಾಗಿ ಗೆಸ್ ಮಾಡಿದ್ದೀನಿ ಗಾಯ್ಸ್. ಸೀಕ್ರೆಟ್ಸ್ ಅಂತ ಒಳ್ಳೊಳ್ಳೆ ಅಡುಗೆ ಮಾಡ್ಕೊಂಡು ತಿನ್ನು ಅಂತ.
ಯಾರಿಗೆ ಗೊತ್ತು, ಒಳಗಡೆ ಬೇರೆ ಏನೇ ಇರ್ಬೋದು.
ಖಾಲಿ ಬಾಕ್ಸ್ ಇರ್ಬೋದು ಅದು, ಹಂಗೆ ಬರ್ದ.
ಹಾ, ಕಸ ಗಿಸ ಹಾಕಿರ್ಬೋದು.
ಇದನ್ನ ಯಾರು ಇದನ್ನ ಈ ರ್ಯಾಪ್ ನೀ ಮಾಡಿದವರು ಅಂತ ಏನೋ ಲವ್ ಲೆಟರ್ ಇರಾಗುತ್ತದೆ ಇದೆ.
ಆಸ್ತಿ ಬರ್ದು ಕೊಟ್ಟಾರ ನೋಡಿ.
ಬಿಲ್ ಕೊಟ್ಟವ್ರೆ. Indus T M T Industries Limited ಇಂದ ಕೊಟ್ಟಿದ್ದಾರೆ.
ಓದ್ಬಾರ್ದು ಹಂಗೆಲ್ಲ.
ನಾನೇನು ಅವ್ರಿಗೆ ಪ್ರಮೋಷನ್ ಮಾಡ್ತಾ ಇದ್ದೀನ?
ಅವ್ರು ಕೊಟ್ಟಿಲ್ಲ, ಬೇರೆದವ್ರು ಯಾರೋ
ನಮಗೆಲ್ಲ ಅಭ್ಯಾಸ.
ಕೆಳಗಡೆ ಇರುತ್ತೆ ನೋಡಿ.
ಕೊಟ್ಟಿರ್ತಾರೆ ಕಂಪ್ನಿ.
ನಾನು ನೀರಿನ ಬಾಟಲ್ ಇದೇನು ಪವಿತ್ರ ಮೇಡಮ್, ಏನು ಹಿಂಗೆ ಗಿಫ್ಟು? ಕುಕ್ಕರ?
ಹ್ಞೂ, ಅಷ್ಟು ನೋಡ್ತಾ ಇದ್ದೀನಿ ನಾನು ಅದನ್ನೇ.
ಧೈರ್ಯ ಮತ್ತು ಒಂದು ಸಿಟಿ
ಕುಕ್ಕರ್ರೋ ನಿಕ್ಕರ್ರೋ
ಹೌದು,
ಪವಿತ್ರ ಮೇಡಮ
ಹೊರಗಡೆ ಕುಕ್ಕರು, ಒಳಗಡೆ ಬೇರೆ ಕರು.
ಪ್ಯಾಕ್ ಯಾರು ಮಾಡಿದಾರೆ ಇಷ್ಟೊಂದು ಪೇಷನ್ಸಿಂದ ಅಂತ.
ವಿಡಿಯೋ ಬೇರೆ ಮಾಡ್ ವಿಡಿಯೋ ಬೇರೆ ಮಾಡ್ತಾ
ಕಿವಿಗಳಿಗೆ
ಹಿಂಗೆ ಉಲ್ಟಾ ಮಾಡಿ, ಉಲ್ಟಾ ಓಪನ್ ಮಾಡಿ.
ಇದೆಯಾ? ಪವಿತ್ರ ವಿಡಿಯೋ ಬೇರೆ ಮಾಡಿದ್ಯಾ?
ಇಷ್ಟೆಲ್ಲ ಹೇಳ್ತಾ ಇರೋದು ನೋಡಿದ್ರೆ ಯಾರು ಕೊಟ್ಟಿದ್ದಾರೆ ಅನ್ಸ್ತದೆ. ಉಲ್ಟಾ ಓಪನ್ ಮಾಡಿ, ಹಂಗೆ ಓಪನ್ ಮಾಡಿ.
ವರುಣ್ ಆರ್ ಕರಿಯ ತಮ್ಮ ಕಾಲಿಂಗ್. ಕರಿಯ ತಮ್ಮ
ಒಂಚೂರು ಅವ್ರು ಗಿಫ್ಟ್ ಗಿಫ್ಟ್ ಓಪನ್ ಮಾಡ್ತವ್ರೇನು?
ಕಾಲ್ ರಿಸೀವ್ ಮಾಡ್ಲಾ? ಕಟ್ ಆಗುತ್ತೆ ವಿಡಿಯೋ.
ರಿಸೀವ್ ಮಾಡು, ರಿಸೀವ್ ಮಾಡು.
ಕಟ್ಟಾಯ್ತು.
ಹಾಂ,
ಪವಿತ್ರ ಮೇಡಮ್ ದೊಡ್ಡ ಗಿಫ್ಟೇ ಬಂದಿದೆ.
ಬಾಟ್ಲ್ ಇದೆ ಗೈಸ್, ಬಾಟಲ್.
ಬಿಯರ್ ಕೊಟ್ಟಾರ?
ಬನ್ನಿ ಸರ್, ಬಿಡಿ, ಬೀಳ್ತಿದ್ದು. ಬನ್ನಿ ಸರ್, ಒಂದು ನಿಮಿಷ ಬನ್ನಿ.
ಎರಡು
ಎರಡು.
ಕಟ್ ಮಾಡಿದ್ದೀನಲ್ಲ, ಎರಡು ಗಿಫ್ಟ್ ಇದೆ ಗೈಸ್.
ಇಲ್ಲ, ನಾನು ಫುಲ್ ಮಾಡ್ತೀನಿ.
ಒಳಗೆ ಇನ್ನೊಂದು ಏನಾದ್ರು ಇದೆಯಾ ಅಂತ ನಾನು ಯಾವುದೋ ಪಾತ್ರೆ ಅಡುಗೆ ಮಾಡಲಿ ಅಂತ ಪಾತ್ರೆ ಪಾತ್ರೆ ಕೊಟ್ಟವ್ರೆ ಅನ್ಕೊಂಡೆ.
ನಾನು ಅದೇ ಅನ್ಕೊಂಡೆ.
ಬೇಗ ಬೇಗ ತೆಗಿಯೋಣ. ಗೆಸ್ ಮಾಡ್ಲಾ?
ಹ್ಮ್
ಕಾಫಿ ಮಗ್ಗು ಅಲ್ಲ, ಪೆನ್ನು.
ಫಸ್ಟ್ ಪೆನ್ನು.
ಏನೋ ಬರೀಲಿ ಅಂತ, ಟೀಚರಿಗೆ ಬರಲಿ
ಪೆನ್ ಬರೆದು
ಒಳಗಡೆ ಬೇರೆ ಇರೋದು, ಪೆನ್ ಇಲ್ಲ ಒಳಗಡೆ, ಮತ್ತೆ ಬೇರೆ ಇದೆ.
ಸುಮ್ಮನೆ.
ಬೇರೆ ಏನೋ ಇದೆ.
ವಾವ್, ಸಕ್ಕತ್ತಾಗಿದೆ,
ಯಾರಿದು?
ಸೂಪರ್ ಆಗಿದೆ, ಕ್ಯೂಟ್ ಆಗಿದೆ. ಸೋನು ಮೋನು.
ನೀವು ಸೋನು, ಮೋನು ಯಾವಾಗ?
ಇದು ಗೆಸ್ ಮಾಡ್ಲಾ?
ಏನಿರ್ಬೋದು? ಹಾ, ಬಿಯರ್ ಬಾಟಲ್ ಇರ್ಬೋದು.
ವಾಟರ್ ಬಾಟಲ್, ವಾಟರ್ ಬಾಟಲ್,
ನೋಡಿದ್ರೆ ಬಿಯರ್ ಬಾಟಲ್ ತರ.
ಏ ವಾಟರ್ ಬಾಟಲ್.
ಮಗು ನೀರು ಕುಡಿಸಿ ಅಂತ
ಇಲ್ಲ, ಸೋನು ಕುಡಿಲಿ ಅಂತ. ಕುಡೀರಿ.
ವಾಟರ್ ಬಾಟಲ್ ಚೆನ್ನಾಗಿದೆ. ವಾಟರ್ ಬಾಟಲ್ ಆಮೇಲೆ ಓಕೆನಾ?
ಚೆನ್ನಾಗಿ.
ಆಯ್ತಾ?
ಇನ್ನೂ ಒಂದಿದೆ.
ಹಾ, ಎಷ್ಟು ಕೊಟ್ಟಿದ್ದಾರೆ?
ಮಾಡಕ್ಕೆ ಕಲ್ಸಿಲ್ಲೇನು?
ಹ್ಞೂ, ಅವ್ರ ಕೆಲಸ ಇಲ್ಲ ಅನ್ಸುತ್ತೆ ಮಾಡಕ್ಕೆ.
ಹೌದು,
ಹೌದು, ಇಷ್ಟು ಕೊಟ್ಟಿದ್ದಾರೆ.
ವಾಯ್ಸ್ ಹಂಗೆ ಹಾಕ್ತೀನಿ ನಾನು. ಇನ್ನೊಂದಿದೆ.
ಇವಳೇ ನೋಡಿ ಅವಳು.
ಇದನ್ನ ಮತ್ತೆ ಫಸ್ಟ್ ಇಂದ ಮಾಡು.
ಹಾಂ
ನೀವು ತುಂಬ ಸ್ಪೆಷಲ್, ಅದಕ್ಕೆ ನಿಮ್ಮ ಗಿಫ್ಟ್ ಕೂಡ ತುಂಬ ಸ್ಪೆಷಲ್. ಗೆಸ್ ಮಾಡ್ಲಾ?
ಹಾಂ, ಏನಿರ್ಬೋದು?
ಸೀರೆ ಇರ್ಬೋದು.
ಸ್ಯಾರಿ ಹಂಡ್ರೆಡ್ ಪರ್ಸೆಂಟ್.
ಹಾಂ, ನಾನು ಅದು
ಆ ರೇಣುಕನ್ ತೋರಿಸು, ಡಿಸ್ಟರ್ಬ್ ಮಾಡ್ದಾಗಿದೆ.
ಯಾವ ಕಲರ್ ಇರ್ಬೋದು? ಏ ಹುಡುಗಿ ನೋಡಿ, ಎಲ್ಲರೂ ಎಷ್ಟು ಕ್ಯೂರಿಯಾಸಿಟಿ ನೋಡ್ತಿದ್ದಾರೆ. ಇವರಂತೂ ಬಾಯಿ ತಗೊಂಡು ಕೂತಿದ್ದಾರೆ.
Sari guys, sari. Thank you secret Santa.
ಇವತ್ತೇ ಕೊಡ್ಬೇಕಾ ಗಿಫ್ಟು?
ಯಾವಾಗಾರು ಕೊಡ್ಬೋದು ನೀನು, ಮುಂದಿನ ವರ್ಷಕ್ಕೂ ಕೊಡ್ಬೋದು.
ಹೇಳಿ ಮ್ಯಾಮ್.
ನಿಜ.
ಬಸ್ಸು ಸರ್ ಬಂದಿದ್ರೆ ಒಂದು ಫೋನ್ ಕೊಡ್ಸು ಆಯ್ತಾ?
ಹ್ಮ್
ಸ್ಯಾರಿ ಸಖತ್ತಾಗಿದೆ,
Sari sari.
ಚೆನ್ನಾಗಿದೆ.
Thank you secret Santa. ನೋಡಿ, ಇಷ್ಟು ಗಿಫ್ಟ್ ನನಗೆ, ಇಷ್ಟು ಗಿಫ್ಟ್.